Basheer, ನಿಮ್ಮೂರು ಯಾವುದು?
ಹಾಂ, ನಮ್ಮದು ನಡಹಳ್ಳಿ ಸರ್.
ಯಾವುದು?
ನಡಹಳ್ಳಿ ನಡಹಳ್ಳಿ
ನಡಹಳ್ಳಿ. ಎಲ್ಲಿ ಸಕಲೇಶ್ಪುರದಿಂದ ಎಷ್ಟು ಕಿಲೋಮೀಟರ್ ಆಗುತ್ತಾ?
ಸಕಲೇಶ್ಪುರದಿಂದ ಒಂದು ಹದಿನೈದು ಕಿಲೋಮೀಟ್ರ್.
ಹದಿನೈದು ಕಿಲೋಮೀಟರ್ ಆಗುತ್ತಾ? ಓಕೆ. ಈಗ ಗುರುಗಳು ಬಂದಕ್ಕೂ ನಿಮಗೂ ಏನು ಅನಿಸ್ತು?
ಇಲ್ಲ, ಗುರುಗಳು ಬಂದು ಹೇಳಿದ್ದೆಲ್ಲ ಕರೆಕ್ಟ್ ಅನಿಸ್ತಾ ಇದೆ.
ನಿಮಗೆ ಅನುಭವಿಸಿರೋ ಸಮಸ್ಯೆಗಳು ಸಮಸ್ಯೆಗಳು ನಿಮಗೆ ಪರ್ಫೆಕ್ಟ್ ಇದೆಯಾ ಅಥವಾ ಏನೋ ತಪ್ಪು ಅನಿಸ್ತಾ?
ಹಾಂ, ಪರ್ಫೆಕ್ಟ್ ಆಗಿ. ಇಲ್ಲ ಇಲ್ಲ, ತಪ್ಪು ಏನು ಅನಿಸಿಲ್ಲ.
ಓಕೆನಾ?
ಹೇಳಿದ್ದು ಸ್ವಲ್ಪ ಕರೆಕ್ಟ್.
ಕರೆಕ್ಟ್ ಇದೆಯಾ?
ಹೌದು,
ಇದು ಮಾಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಾಗುತ್ತೆ ಅನ್ನೋ ನಂಬಿಕೆ ಇದೆ.
ನಂಬಿಕೆ ಇದೆ.
ಓಕೆ, ನಿಮ್ಮ ಹೆಸರು ಅಂದರೆ ಬಶೀರ್.
ಬಶೀರು.
ಬಶೀರ್, ಎಲ್ಲಿದ್ದೀರಾ ನೀವು?
ನಾವು ದುಬೈಯಲ್ಲಿ ಇರೋದು.
ದುಬೈಯಲ್ಲಿ ಕೆಲಸ ಮಾಡೋದಾ?
ಹಾಂ, ಹೌದು.
ಓಕೆ ಸರ್, ತಮ್ಮ ಹೆಸರು?
ಹನೀಫ್.
ಏನು ಅನಿಸ್ತು?
ಅಯ್ಯೋ, ಪರವಾಗಿಲ್ಲ, ಬಂದಿದ ಮೇಲೆ ಒಂದು ಸ್ವಲ್ಪ ಬಲ ಸಿಕ್ದಂಗೆ ಆಗಿದೆ.
ಹಾಂ ಹಾಂ
ಅದೇ ರೀತಿ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಅವ್ರು ಹೇಳಿದ್ದಕ್ಕೂ ಅವ್ರು ಹೇಳಿದ್ರಲ್ಲ ಸಮಸ್ಯೆ, ಅವ್ರು ಹೇಳಿದ್ದಕ್ಕೆ ನಿಮಗೆ ಏನು ಅನಿಸ್ತು?
ಹೌದು,
ಪರ್ಫೆಕ್ಟ್ ಅನಿಸ್ತಾ? ಹೇಳಿದ ಸಮಸ್ಯೆಗಳು ಆಗ್ತಾ ಇದೆಯಾ ಮನೆಯಲ್ಲಿ?
ಹಾಂ, ಪರ್ಫೆಕ್ಟ್ ಅನ್ನಿಸ್ತು, ಹೌದು. ಹಾಂ, ನೀವು ಹೇಳ್ದಂಗೆ ಅನಿಸ್ತಾ ಇದೆ, ಆಗ್ತಾ ಇದೆ.
ಆಗ್ತಾ ಇದೆಯಾ? ಆಗ್ತಾ ಇದೆ. ಬಟ್ ಮುಂದೆ ಅದನ್ನ ಸ್ವಲ್ಪ ಮಾಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ ಅನ್ನೋ ನಂಬಿಕೆ ನಿಮಗಿದೆ.
ಹೌದು, ಹೌದು.
ಓಕೆ ಬಶೀರ್, thank you.
ಹಾಂ ಹಾಂ
ಇದನ್ನ ಸ್ವಲ್ಪ ಸರಿಪಡಿಸ್ಕೊಳ್ಳಿ.
okay okay sir, okay
ಸರಿಪಡಿಸ್ಕೊಂಡು ನೀವು ಒಂದು ಉನ್ನತ ಸ್ಥಾಯಿಗೆ ಹೋಗ್ಬೇಕನ್ನೋದು ನಮ್ಮ ಆಸೆ.
okay okay.
Okay, thank you.